ನಂದಗೋಡನಹಳ್ಳಿ ಅಕ್ರಮ ಮರಗಳ ಕಡಿತ ಪ್ರಕರಣ, ಆರೋಪಿ ವಿಕ್ರಮ್ ಸಿಂಹಗೆ ಜಾಮೀನು ಮಂಜೂರು. ವಿಕ್ರಮ್ ಸಿಂಹ ಬಿಜೆಪಿ ಸಂಸದ Pratap Simha ಸಹೋದರ. ನ್ಯಾಯಾಲಯದಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ, ತುಂಬಾ ಖುಷಿಯಾಗಿದೆ. ನಾನು ಬರೀ ಬೆಳೆ ಬೆಳೆಯಲು ಹೋಗಿದ್ದವನು. ಬೆಳೆ ಬೆಳೆಯಲು ಹೋದವನಿಗೆ ಈ ರೀತಿ ತೊಂದರೆ ಎದುರಿಸಬೇಕಾಗಿ ಬಂತು. ಇದೊಂದು ರೀತಿ ರಾಜಕೀಯ ಪಿತೂರಿ, ಇನ್ನೇನು ಹೇಳುವುದಿಲ್ಲ ಎಂದ ವಿಕ್ರಮ್ ಸಿಂಹ. ಬೇಲೂರಿನ ಸೀನಿಯರ್ ಸಿವಿಲ್ ಜಡ್ಜ್ ಮುಂದೆ ಹಾಜರುಪಡಿಸಿದ ಅಧಿಕಾರಿಗಳು. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ನಂದಗೋಡನಹಳ್ಳಿಯಲ್ಲಿ ನೂರ ಇಪ್ಪತ್ತಾರಕ್ಕೂ ಹೆಚ್ಚು ಮರ ಕಡಿದು ಸಾಗಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಸದ Pratap Simha ಸಹೋದರ ವಿಕ್ರಮ್ ಸಿಂಹಗೆ ಜಾಮೀನು ಸಿಕ್ಕಿದೆ. ಬೇಲೂರಿನ ಸೀನಿಯರ್ ಸಿವಿಲ್ ಜಡ್ಜ್ ಈ ಆದೇಶ ಹೊರಡಿಸಿದ್ದಾರೆ. ವಿಕ್ರಮ್ ಸಿಂಹ ಅವರನ್ನ ನಿನ್ನೆಯಷ್ಟೇ ಪೊಲೀಸರು ಅರೆಸ್ಟ್ ಮಾಡಿದ್ರು. ಇಂದು ವಿಕ್ರಮ್ ಸಿಂಹರನ್ನ ಜಡ್ಜ್ ಮುಂದೆ ಅರಣ್ಯ ಅಧಿಕಾರಿಗಳು ಹಾಜರುಪಡಿಸಿದ್ರು. ಇದೀಗ ವಿಕ್ರಮ್ ಸಿಂಹ ಅವರಿಗೆ ಜಾಮೀನು ಮಂಜೂರಾಗಿದ್ದು ನ್ಯಾಯಾಲಯದಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ, ಇದರಿಂದ ತುಂಬಾ ಖುಷಿಯಾಗಿದೆ ಅಂತ ವಿಕ್ರಮ್ ಸಿಂಹ ಹೇಳಿದ್ದಾರೆ. ನಾನು ಬರೀ ಬೆಳೆ ಬೆಳೆಯಲು ಹೋಗಿದ್ದವನು, ಬೆಳೆ ಬೆಳೆಯಲು ಹೋದವನಿಗೆ ಈ ರೀತಿ ತೊಂದರೆ ಎದುರಿಸಬೇಕಾಗಿ ಬಂತು ಅಂತ ವಿಕ್ರಮ್ ಸಿಂಹ ಹೇಳಿದ್ದಾರೆ. ಇದೊಂದು ರೀತಿ ರಾಜಕೀಯ ಪಿತೂರಿ, ಹೀಗಾಗಿ ಇನ್ನೇನು ಹೇಳುವುದಿಲ್ಲ ಅಂತ ವಿಕ್ರಮ್ ಸಿಂಹ ಹೇಳಿದ್ದಾರೆ.
ನ್ಯಾಯ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ.
ಏ ಇರ್ರಿ.
ನಿಮ್ಮೆಲ್ಲರ ಸಹಕಾರ ಕೊಟ್ಟಿದ್ದೀರಿ. ನನಗೆ ನ್ಯಾಯ ಸಿಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬ ಕೊಟ್ಟಿದ್ದೀರಿ. ನನಗೆ ತುಂಬ ಖುಷಿಯಾಗಿದೆ. ನಾನು ಬರೀ ಬೆಳೆ ಬೆಳೀಲಿಕ್ಕೋಸ್ಕರ ಹೋದನು. ಆ ಬೆಳೆ ಬೆಳೀಲಿಕ್ಕೋಸ್ಕರ ಹೋದನಿಗೆ ಈ ಥರ ಆಪಾದನೆಗಳನ್ನೆಲ್ಲ ಎದುರಿಸ್ಬೇಕಾಗಿ ಬಂತು. ಇದೆಲ್ಲ ಒಂಥರ ರಾಜಕೀಯ ಪಿತೂರಿ ಆಗಿರೋದು. ಇದು ಸತ್ಯಕ್ಕೆ ಜಯ ನ್ಯಾಯಾಲಯದಲ್ಲಿ ಸಿಕ್ಕಿದೆ ಅಂತೇಳಿ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಏನ್ ಏನ್ ಕೇಸ್ ಹಾಕಿ ಏನ್ ಕೇಸ್ ಹಾಕಿದಾರೆ ಸರ್? ಸರ್ ಏನ್ ಕೇಸ್ ಹಾಕಿದಾರೆ?
ಮೇಲೆ ಹೊತ್ತಿರ್ತಕ್ಕಂಥ ಫಾರೆಸ್ಟ್ ಕಾಯ್ದೆ ಕೆಳಗಡೆ ಏನು ಸೆಕ್ಷನ್ ಹಾಕಿದ್ರು ಅವೆಲ್ಲವೂ ಕೂಡ ಜಾಮೀನಿಯ ಮೇಲೆ ಬಿಡುಗಡೆ ಹೊಂದಿರತಕ್ಕಂಥ ಹೊಂದುವಂತಹ ಆರೋಪಣೆಗಳಾಗಿರೋದ್ರಿಂದ ನ್ಯಾಯಾಲಯ ಅವುಗಳೆಲ್ಲವನ್ನು ಪರಿಗಣಿಸಿ ಅವರಿಗೆ ಜಾಮೀನು ನೀಡಿರುತ್ತದೆ.
ಎಲ್ಲ ಲೈಟಿಂಗ್ ಹೊಡಿಬೇಕು ಮತ್ತೆ ಹಿಂದಕ್ಕೆ ಬಂದ
ಯಾವುದೇ ಷರತ್ತು ಇರುವುದಿಲ್ಲ. ಯಾಕೆಂದರೆ ಇದು ಜಾಮೀನೀಯವಾದ ಅಪರಾಧವಾಗಿರುವುದರಿಂದ, ಆರೋಪಣೆ ಆಗಿರೋದ್ರಿಂದ ಇವರಿಗೆ ಯಾವುದೇ ರೀತಿ ಷರತ್ತುಗಳನ್ನು ವಿಧಿಸಿಲ್ಲ ನ್ಯಾಯಾಲಯ. ಯಾಕೆ ಅಂತಂದರೆ ನ್ಯಾಯಾಲಯನೂ ಕೂಡ ಯಾವುದೇ ಥರದ ಷರತ್ತನ್ನು ವಿಧಿಸೋಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಅವರು ಅಲಿಗೇಷನ್ನು ಅರಣ್ಯ ಕಾಯ್ದೆ ಅಡಿಯಲ್ಲಿ ಅವರು ಮರಗಳನ್ನ ಕಟಾವು ಮಾಡಿದ್ದಾರೆ ಅಂತ ಹೇಳಿ ಅವರು ಎಫ್ ಐ ಆರ್ನಲ್ಲಿ ಪ್ರಥಮ ವರ್ತಮಾನ ವರದಿಯಲ್ಲೂ ಕೂಡ ಅವ್ರು ಯಾವುದೇ ಕೂಡ ಹೆಸರು ಇರಲಿಲ್ಲ.
ಕಿತ್ಕೋಬೇಕಾಯ್ತು.
ಇಲ್ಲದೋದ್ರೂ ಕೂಡ ಅವರನ್ನು ಶಂಕಿತ ಆರೋಪಿ ಅಂತ ಹೇಳಿ ಅವ್ರನ್ನ ಪರಿಗಣಿಸಿ ಅವ್ರನ್ನ ದಸ್ತಿಗಿರಿ ಮಾಡಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ರು. ಮಾನ್ಯ ನ್ಯಾಯಾಲಯ ಅದು ಪರಿಗಣಿಸಿರ್ತಕ್ಕಂಥ ಮತ್ತು ಆರೋಪಿಸಿರ್ತಕ್ಕಂಥ ಆರೋಪಣೆ ಎಲ್ಲವೂ ಕೂಡ ಜಾಮೀನೀಯವಾದ ಆರೋಪಣೆ ಆಗಿರೋದ್ರಿಂದ ಯಾವುದೂ ಷರತ್ತಿಲ್ಲದೆ ಅವರನ್ನು ಬಿಡುಗಡೆಗೊಳಿಸಲಾಗಿದೆ. ನೆಕ್ಸ್ಟ್ ಕಾಯ್ದೆ ಕಲಂ ಮೂವತ್ತ್ಮೂರು ಬ್ರಾಕೆಟಲ್ಲಿ ಐದು ಮತ್ತು ಕಲಂ ಏಯ್ಟಿ Column seventy seven A, seventy seven G ಮತ್ತು ಸಿಕ್ಸ್ಟಿ ಟೂ ಕೆಳಗಡೆ ಹಾಕಿದೆ. Read with rules one forty four ಕೆಳಗಡೆ ಹಾಕಿದೆ. ಇವ್ಯಾವು ಕೂಡ ಪನಿಷಬಲ್ ಅಫೆನ್ಸ್ ಅಲ್ಲ. ಇದು ಡೆಫಿನೇಷನ್ ಆಗಿರ್ತಕ್ಕಂಥ ಡೆಫಿನೇಷನ್. ಈ ಸೆಕ್ಷನ್ಗಳು ಏನು ಹೇಳ್ತವೆ ಅಂತ ಆ ಡೆಫಿನೇಷನ್ ಮೇಲೆ ಮಾತ್ರ ಅದನ್ನು ಆರೋಪಣೆಯನ್ನು ಹೊರಿಸಿ ಎಫ್ ಐ ಆರ್ನ ಹಾಕಿದ್ರು. ಆದ್ದರಿಂದ ಆರೋಪಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಜುಡಿಷಿಯಲ್ ಕಸ್ಟಡಿ ಕೊಡತಕ್ಕಂಥದ್ದ ಕಾನೂನಿನಲ್ಲಿ ಇರಲಿಲ್ಲ. ಹಾಗಾಗಿ ಯಾವುದೇ ಷರತ್ತಿಲ್ಲದೆ ಆರೋಪಿಯನ್ನು ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿದೆ.
ಮುಂದಿನ ಪ್ರಕ್ರಿಯೆ ಏನಿಲ್ಲ?
ಪ್ರಕ್ರಿಯೆ ಏನಿಲ್ಲ, ಅವರು ಕೋರ್ಟಿಗೆ ಅವರಿಗೆ ನಿಗದಿಯಾದ ಒಂದು ಡೇಟನ್ನು ಫಿಕ್ಸ್ ಮಾಡಿರ್ತಾರೆ. ಕೋರ್ಟಿಗೆ ಅವರು ರೆಗ್ಯುಲರ್ ಆಗಿ ಹಾಜರಾಗ್ತಾರೆ. ತದನಂತರ ತನಿಖೆ ಮುಂದುವರಿಸಿ ಆರೋಪಣೆ ಸಾಬೀತಾಗಿಲ್ಲ ಅಂತಂದರೆ ಅವ್ರ ಮೇಲೆ ಅಂತಿಮ ವರದಿಯನ್ನು ಬಿಟ್ಟು ಅಂತಿಮ ವರದಿಯನ್ನು ಬಿಟ್ಟು ಅವ್ರ ಮೇಲೆ ಯಾವುದೇ ಥರದ ಆರೋಪಣೆಯನ್ನು ಹೊರಿಸ್ದಲೇ ಕೈ ಬಿಡತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ ಅಂತಕ್ಕಂಥದ್ದು ನನ್ನೊಂದು ಅಭಿಪ್ರಾಯ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.